ಕೇಂದ್ರದ ವಿರುದ್ಧ ಬರ ಪರಿಹಾರ ಸಮರ ಸಾರಿದ ಕಾಂಗ್ರೆಸ್. ಸುಪ್ರೀಂ ಬಳಿಕ ಈಗ ಚುನಾವಣಾ ಆಯೋಗದ ಕದ ತಟ್ಟಿದೆ ಕಾಂಗ್ರೆಸ್. ಪರಿಹಾರ ಬಿಡುಗಡೆಗೆ ನೀತಿ ಸಂಹಿತೆ ಅಡ್ಡಿಯಂತಿದೆ ಬಿಜೆಪಿ. ಸುಪ್ರೀಂ ಕದ ಆದ್ಮೇಲೆ ಈಗ ಚುನಾವಣಾ ಆಯೋಗದ ಕದ ತಟ್ಟಿದೆ ಕಾಂಗ್ರೆಸ್. ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾಂಗ್ರೆಸ್ ರಣತಂತ್ರವನ್ನ ರೂಪಿಸ್ತಾ ಇದೆ. ಚುನಾವಣಾ ಆಯೋಗ ಭೇಟಿ ಮಾಡಿದ ಉಗ್ರಪ್ಪ ಅಂಡ್ ಟೀಮ್ ಬರ ಪರಿಹಾರ ಬಿಡುಗಡೆಗೆ ಅವಕಾಶ ನೀಡುವಂತೆ ಮನವಿಯನ್ನ ಮಾಡಿದೆ ಚುನಾವಣಾ ಆಯೋಗಕ್ಕೆ. ಯಾಕಂತಂದ್ರೆ ಲೇಟ್ ಆಗಿ ಇವ್ರು ನಮ್ಗೆ ಸಬ್ಮಿಟ್ ಮಾಡಿದ್ರು, ಅಷ್ಟರಲ್ಲೇ election date ಅನೌನ್ಸ್ ಆಯಿತು, ನೀತಿ ಸಂಹಿತೆ ಇದೆ ಅಂತ ಕೇಂದ್ರ ಹೇಳಿತ್ತು. ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ ಆದ ಬಳಿಕ ಈಗ ಚುನಾವಣಾ ಆಯೋಗಕ್ಕೆ ಕದ ತಟ್ಟಿದೆ ಕಾಂಗ್ರೆಸ್. ಅಲ್ಲಿ ಮನವಿಯನ್ನ ಮಾಡಿದ್ದಾರೆ. ಈ ಮೂಲಕ ಬರ ಪರಿಹಾರ ವಿಚಾರ ಚರ್ಚೆಯನ್ನ ಜೀವಂತವಾಗಿಟ್ಟು ಬಿಜೆಪಿಗೆ ಠಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಅಲ್ಲದೆ ಪ್ರಧಾನಿ ಮೋದಿ, ಅಮಿತ್ ಶಾಗೆ ಪತ್ರ ಬರೆದು ಮನವಿಯನ್ನ ಮಾಡಿದೆ ಕಾಂಗ್ರೆಸ್. ಈಗಾಗಲೇ ಬರ ಬಡಿದಾಟ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ನಾವು ಗಮನಿಸಿದೀವಿ. ಒಂದು ಕಡೆ ನೀ ಕೊಡೆ ನಾ ಬಿಡೆ ಅನ್ನುವಂತ ಆಗಿದೆ. ಯಾಕಂತಂದ್ರೆ ಕೇಂದ್ರಕ್ಕೆ ನಾವು ಸಾಕಷ್ಟು ಬಾರಿ ಮನವಿ ಮಾಡಿದೀವಿ, ಆದ್ರೂ ಕೂಡ ಅವರು ಬರ ಪರಿಹಾರವನ್ನ ಬಿಡುಗಡೆ ಮಾಡಿಲ್ಲ ಅನ್ನೋದು ಕಾಂಗ್ರೆಸ್ನ ವಾದ ಆಗಿದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ, ಇಲ್ಲ ಲೇಟ್ ಆಗಿ ಅವರು ಮನವಿಯನ್ನ ಸಲ್ಲಿಸಿದ್ರು, ಹಾಗಾಗಿ ಲೇಟ್ ಆಯ್ತು ಅಂತ ಹೇಳಿದ್ರು. ಸೊ ನೋಡೋಣ ಏನಾಗುತ್ತೆ ಅಂತ. ಈಗ ಚುನಾವಣಾ ಆಯೋಗಕ್ಕೆ ಹೋಗ್ಬಿಟ್ಟು ಈಗ ಮನವಿ ಸಲ್ಲಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ತಿಮ್ಮೇಗೌಡ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ರೆ. ತಿಮ್ಮೇಗೌಡ, ಈಗ ಸುಪ್ರೀಂ ಕೋರ್ಟ್ ಆಯ್ತು, ಈಗ ಚುನಾವಣಾ ಆಯೋಗದ ಕದ ತಟ್ಟಿದೆ ಕಾಂಗ್ರೆಸ್. ಅಲ್ಲಿ ಯಾವ ರೀತಿಯಾದಂತಹ ಚರ್ಚೆ ಆಯ್ತು, ಏನೆಲ್ಲ ಮನವಿಗಳು ಸಲ್ಲಿಸಲಾಯ್ತು ಅಂತ?
ಚೇತನ್, ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆ ಗೆಲ್ಲಲು ಕೇಂದ್ರ ಸರ್ಕಾರದ ವಿರುದ್ಧ ಬರ ಪರಿಹಾರ ಸಮರವನ್ನ ಸಾರಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಇದೀಗ ಚುನಾವಣಾ ಆಯೋಗದ ಕದವನ್ನ ತೊಟ್ಟಿರ್ತಕ್ಕಂಥದ್ದು. ಕೇಂದ್ರ ಬಿಜೆಪಿ ನಾಯಕರ ಹೇಳಿಕೆಗಳನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ನಾಯಕರು ಏನು ಒಬ್ಬರ ಮೇಲೆ ಒಬ್ಬರಂತೆ ಕೇಂದ್ರ ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಮುಗಿ ಬೀಳ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ಕೊಟ್ಟಂತ ಒಂದು ಹೇಳಿಕೆ, ಅಮಿತ್ ಶಾ ಕೊಟ್ಟಂತ ಒಂದು ಹೇಳಿಕೆ ಅಂದ್ರೆ ಬರಪರಿಹಾರ ಬರಪರಿಹಾರ ಬಿಡುಗಡೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ವರದಿಯನ್ನು ಸಲ್ಲಿಕೆ ಮಾಡುವಲ್ಲಿ ವಿಳಂಬ ಧೋರಣೆ ಮಾಡ್ತು ಅನ್ನುವಂಥ ಅಮಿತ್ ಶಾ ಹೇಳಿಕೆ. ಮತ್ತೊಂದು ಕಡೆಯಾಗಿ ಬರಪರಿಹಾರ ಬಿಡುಗಡೆ ಮಾಡುವ ಸಂಬಂಧ ಚುನಾವಣಾ ಆಯೋಗ ಪರ್ಮಿಷನ್ ಕೊಡ್ತಾ ಇಲ್ಲ, ನೀತಿ ಸಂಹಿತೆ ಅಡ್ಡಿ ಎಂಬ ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆ. ಸೊ ಈ ಇಬ್ಬರ ಹೇಳಿಕೆಗಳನ್ನು ಅಸ್ತ್ರವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳ ಬಳಿಕ ಇದೀಗ ಕೆಪಿಸಿಸಿ ಅಂದ್ರೆ ಮಾಜಿ ಸಂಸದ ವಿ ಎಸ್ ಉಗ್ರಪ್ಪ ನೇತೃತ್ವದ ಕಾಂಗ್ರೆಸ್ ನಾಯಕರ ನಿಯೋಗ ಇವತ್ತು ಚುನಾವಣಾ ಆಯೋಗದ ಕದವನ್ನು ತಟ್ಟಿರ್ತಕ್ಕಂಥದ್ದು. ಕೆಲವೇ ಕ್ಷಣಗಳ ಹಿಂದಷ್ಟೇ ರಾಜ್ಯ ಚುನಾವಣಾ ಆಯೋಗದ ಮೊರೆ ಹೋಗಿ ರಾಜ್ಯ ಚುನಾವಣಾ ಆಯೋಗದ ಕಚೇರಿಗೆ ಭೇಟಿ ಕೊಟ್ಟಂತ ವಿ ಎಸ್ ಉಗ್ರಪ್ಪ ನೇತೃತ್ವದ ನಿಯೋಗ ಚುನಾವಣಾ ಮುಖ್ಯ ಚುನಾವಣಾಧಿಕಾರಿಗಳನ್ನ ಭೇಟಿ ಮಾಡಿ ನೋಡಿ, ಈ ರಾಜ್ಯದಲ್ಲಿ ಬರ ಬರ ತಾಂಡವಾಡ್ತೈತೆ, ಇಂಥ ಒಂದು ತುರ್ತು ತುರ್ತು ಸಂದರ್ಭಗಳಲ್ಲಿ ಬರ ನಿರ್ವಹಣೆಗೋಸ್ಕರ ಅನುದಾನವನ್ನು ಬಿಡುಗಡೆ ಮಾಡೋದಕ್ಕೆ ಸಂವಿಧಾನದಲ್ಲಿ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ, ಸಂವಿಧಾನದಲ್ಲಿ ಯಾವುದೇ ರೀತಿಯಾದಂಥ ತೊಡಕು ಇಲ್ಲ. ಆದ್ರೂ ಕೂಡ ಕೇಂದ್ರ ಸರ್ಕಾರ ನೀತಿ ಸಂಹಿತೆ ಮತ್ತೊಂದು ಕಡೆಗೆ ಚುನಾವಣಾ ಆಯೋಗದ ನೆಪವನ್ನ ಹೇಳಿ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಈ ನಿಟ್ಟಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ನೀವು ನಮ್ಮ ಮನವಿಯನ್ನ ಶಿಫಾರಸು ಮಾಡಬೇಕು, ಮನವಿಯನ್ನ ಕಳಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಲ್ಲಿ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿ ಎಸ್ ಉಗ್ರಪ್ಪನವರು ಅಂದ್ರೆ ಮನವಿ ಕೊಟ್ಟಂತ ಬಳಿಕ ಮಾತನಾಡಿದಂತವರು, ಚುನಾವಣಾ ಆಯೋಗ ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದೆ, ಬರ ಪರಿಹಾರ ಬಿಡುಗಡೆ ಸಂಬಂಧ ನೀತಿ ಸಂಹಿತೆ ಅಡ್ಡಿ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಹೀಗಾಗಿ ಬರ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಅನುದಾನ ಬಿಡುಗಡೆ ಮಾಡಲು ಯಾವುದೇ ರೀತಿಯಾದಂತ ಕಾನೂನು ತೊಡಕಿಲ್ಲ, ನೀತಿ ಸಂಹಿತೆ ಅಡ್ಡಿ ಆಗೋದಿಲ್ಲ. ಈ ನಿಟ್ಟಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕು, ಈ ರೀತಿಯಾದಂಥ ನೆಪವನ್ನ ಹೇಳೋದನ್ನ ಬಿಡುಗಡೆ ಬಿಡಬೇಕು ಅನ್ನುವಂಥ ನಿಟ್ಟಲ್ಲಿ ನೇರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಒಂದ್ ಕಡೆಯಾಗಿ ಏನು ಇದೇ ಸಂದರ್ಭದಲ್ಲಿ ಏನು ರಾಜ್ಯಸಭಾ ಸದಸ್ಯ ಅಜಯ್ ಮಕ್ಕನವರು ಕೂಡ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಹಿರಂಗ ಪತ್ರವನ್ನು ಬರೆಯೋದ್ರ ಮುಖಾಂತರ ರಾಜ್ಯಕ್ಕಾಗಿರ್ತಕ್ಕಂಥ ಬರ ನಿರ್ವಹಣೆಯಲ್ಲಿ ಮತ್ತೊಂದು ಕಡೆಗೆ ಬರ ಪರಿಹಾರ ಬಿಡುಗಡೆಯಲ್ಲಿ ರಾಜ್ಯ ಕೇಂದ್ರ ಸರ್ಕಾರ ತೋರ್ತಾ ಇರ್ತಕ್ಕಂಥ ಧೋರಣೆಯನ್ನು ಖಂಡಿಸಿ ಕೂಡಲೇ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಪತ್ರವನ್ನ ಬರೆಯೋದ್ರ ಮುಖಾಂತರ ಒಂದು ರೀತಿ ಬಿಜೆಪಿಗೆ ಟಕ್ಕರನ್ನ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ಕಾಂಗ್ರೆಸ್ನ ಈ ಒಂದು ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಈ ಒಂದು ಬರ ಪರಿಹಾರ ವಿಚಾರವನ್ನೇ ಲೋಕಸಭಾ ಚುನಾವಣೆಯಲ್ಲಿ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಒಂದು ಕೇಂದ್ರ ಸರ್ಕಾರದ ಧೋರಣೆಯನ್ನ ಈ ಒಂದು ವಿಚಾರವನ್ನ ಜೀವಂತವಾಗಿ ಇಡೋದ್ರ ಮುಖಾಂತರ ಒಂದ್ ರೀತಿ ಟಕ್ಕರ್ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ. ಯಾಕಂತ ಹೇಳಿದ್ರೆ ಇದು ಚುನಾವಣೆ ಮುಗಿಯೋವರೆಗೂ ಕೂಡ ಇದನ್ನು ಜೀವಂತವಾಗಿ ಇಡಬೇಕು ಅಂತ ನೋಡಿ. ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಚುನಾವಣಾ ಪ್ರಚಾರದಲ್ಲಿ ಈ ಕಾರ್ಡನ್ನ ಪ್ಲೇ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಾವು ಬರ ಪರಿಹಾರ ಬಿಡುಗಡೆ ಮಾಡಿ ಅನ್ನುವಂಥ ನಿಟ್ಟಲ್ಲಿ ಸಾಲು ಸಾಲು ಮನವಿಗಳನ್ನ ಕೊಟ್ಟವು. ನಾನೇ ಖುದ್ದು ನರೇಂದ್ರ ಮೋದಿ ಅವರಿಗೆ ಭೇಟಿ ಮಾಡಿ ಮನವಿಯನ್ನ ಕೊಟ್ಟೆ, ಆದ್ರೂ ಕೂಡ ಇವರು ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಾ ಇಲ್ಲ.
Okay
ಇದನ್ನ ಇದರಿಂದ ನಾವು ಒಂದೇ ಹೆಜ್ಜೆ ಮುಂದೆ ಹೋಗಿ ಸುಪ್ರೀಂ ಕೋರ್ಟ್ಗೂ ಕೂಡ ಹೋದ್ವು. ಸುಪ್ರೀಂ ಕೋರ್ಟ್ಗೂ ಕೂಡ ಮೊನ್ನೆ ಚೀಮಾರಿ ಹಾಕಿದೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕೇಂದ್ರ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ಒಂದ್ ರೀತಿ ಚಾಟಿ ಬೀಸಿದ್ರು ಕೂಡ ಇವರು ಬರ ಪರಿಹಾರವನ್ನ ಬಿಡುಗಡೆ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಇವ್ರಿಗೆ ರಾಜ್ಯದ ಬಗ್ಗೆ ಹಿತಾಸಕ್ತಿ ಇಲ್ಲ, ಒಂದ್ ರೀತಿ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನ, ಇಂಥದ್ದೊಂದು ಆರೋಪವನ್ನ ಮಾಡೋದ್ರ ಮುಖಾಂತರ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ ಇದನ್ನ ಒಂದ್ ರೀತಿ ಬ್ರಹ್ಮಾಸ್ತ್ರವನ್ನಾಗಿ ಮಾಡ್ಕೊಂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. Chetan.
okay fine, thank you Thimmegowda ನಿಮ್ಮೆಲ್ಲ ಡೀಟೇಲ್ಸ್ಗೆ. ಧಾರವಾಡ ಕ್ಷೇತ್ರದಿಂದ ಸ್ಪರ್ಧೆಗೆ ದಿಂಗಾಲೇಶ್ವರ ಶ್ರೀ ನಿರ್ಧಾರವನ್ನ ಮಾಡಿದ್ದಾರೆ. ಚುನಾವಣಾ ಸ್ಪರ್ಧೆ ಘೋಷಣೆ ಬೆನ್ನಲ್ಲೇ ಸ್ವಾಮೀಜಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಹರಿಹರ ಪಂಚಮಸಾಲಿ ಮಠಕ್ಕೆ ಭೇಟಿ ನೀಡಿ ಮಹತ್ವದ ಚರ್ಚೆಯನ್ನ ಮಾಡಿದ್ದಾರೆ ದಿಂಗಾಲೇಶ್ವರ ಶ್ರೀಗಳು.
ಪ್ರಹ್ಲಾದ್ ಜೋಶಿಯಿಂದಲೇ ನಮ್ಮ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ. ಏನೇ ಮಾಡಿದ್ರೂ ಕೂಡ ನಮ್ದು ಕುಗ್ಗುವ ಮನಸ್ಥಿತಿ ಅಲ್ಲ. ಹರಿಹರ ಮಠದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೇ ಮಾಡಿದ್ರು ಕೂಡ ನಾವು ಕುಗ್ಗೋದಿಲ್ಲ, ನಮ್ದು ಕುಗ್ಗೋ ಮನಸ್ಥಿತಿ ಅಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ದಿಂಗಾಲೇಶ್ವರ ಶ್ರೀ. ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆ ಸ್ವಾಗತಿಸಿದ್ದಾರೆ ವಚನಾನಂದ ಶ್ರೀಗಳು. ಈಗಾಗಲೇ ವಚನಾನಂದ ಶ್ರೀಗಳು ಕೂಡ ಸ್ವಾಗತ ಮಾಡಿದ್ದಾರೆ ಅವರ ರಾಜಕೀಯ ಪ್ರವೇಶಕ್ಕೆ. ರಾಜಕೀಯ ಶುದ್ಧೀಕರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದಾರೆ, ಭಕ್ತರ ಅಭಿಪ್ರಾಯ ಕೇಳಿಕೊಂಡು ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ. ನಾನು ರಾಜಕೀಯ ಬಂಡಾಯವಲ್ಲ, ಬಿಜೆಪಿ ಬಂಡಾಯವಲ್ಲ, ಎಲ್ಲ ಸಮಾಜದ ನಾಯಕರನ್ನ ವ್ಯವಸ್ಥಿತ ತುಳಿಯುವ ಕೆಲಸ ನಡೀತಾ ಇದೆ, ಹೀಗಾಗಿ ರಾಜಕೀಯಕ್ಕೆ ಬಂದಿದ್ದೇನೆ ಅಂತ ದಿಂಗಾಲೇಶ್ವರ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ.
ಲಿಂಗಾಯತ ನಾಯಕರನ್ನ ತುಳಿಯೋದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಜೋಶಿ ಅವರದು ಅನ್ನುವಂಥ ಕಾರಣಕ್ಕಾಗಿಯೇ ಎಲ್ಲ ಸಮಾಜದ ಜನಗಳು, ಕೇವಲ ಲಿಂಗಾಯತರಲ್ಲ, ಆ ಭಾಗದ ಎಲ್ಲ ಸಮಾಜದ ಪ್ರಮುಖರು, ಆಶ್ಚರ್ಯ ಅಂದ್ರೆ ಬ್ರಾಹ್ಮಣ ಸಮಾಜದವರು ಕೂಡ ನನ್ನ ರಾಜಕೀಯ ಪ್ರವೇಶವನ್ನು ಬಹಿರಂಗವಾಗಿ ಸ್ವಾಗತ ಮಾಡಿದ್ದಾರೆ. ಯಾಕೆ ಕೆಲಸ ಮಾಡ್ತಾರಂದ್ರೆ ನಮ್ಮ ನಮ್ಮೊಳಗೆ ನಮ್ಮ ನಮ್ಮ ಸಮಾಜದವರಿಂದನೇ ವಿರುದ್ಧ ಹೇಳಿಕೆ ಕೊಡಿಸುವಂಥ ಕೆಲಸ ಮಾಡೋದು. ಇದನ್ನು ಸಾವಿರಾರು ವರ್ಷದಿಂದ ಮಾಡ್ಕೊತ ಬಂದಾರ. ಅದನ್ನು ಮುಂದುವರಿಸಿಕೊಂಡು ಇವರು ಈಗಿರುವ ಕೇಂದ್ರ ಸಚಿವರು ಅದನ್ನು ಮುಂದುವರಿಸಿಕೊಂಡು ಹೊಂಟಾರ. ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೊಂಟಾರ. ಲಿಂಗಾಯತರನ್ನು ತುಳಿಯುವ ಪರಂಪರೆ ಅಂತ ಏನೈತಲ್ಲ ಅದನ್ನು ಮುಂದುವರಿಸಿಕೊಂಡು ಹೊಂಟಿದ್ದಾರೆ.
ಡೇಟಿಗೆ ಏನಕ್ಕೆ?
ಇವತ್ತು ಬಹುಸಂಖ್ಯಾತರಾಗಿರ್ತಕ್ಕಂತಹ ಧಾರವಾಡ ಮತಕ್ಷೇತ್ರದ ಲಿಂಗಾಯತರು ಮತ್ತು ಉಳಿದ ಎಲ್ಲ ಸಮಾಜಗಳ
ಇನ್ನು ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆಗೆ ಸ್ವಾಗತಿಸಿದ್ದಾರೆ ವಚನಾನಂದ ಶ್ರೀಗಳು. ರಾಜಕೀಯ ಶುದ್ಧೀಕರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದಾರೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಹರಿಹರ ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ದಿಂಗಾಲೇಶ್ವರ ಶ್ರೀಗಳು. ಆ ಸಂದರ್ಭದಲ್ಲಿ ವಚನಾನಂದ ಶ್ರೀಗಳು ಕೂಡ ಮಾತನಾಡಿದ್ದಾರೆ. ಅವರ ರಾಜಕೀಯ ಎಂಟ್ರಿಯನ್ನ ಸ್ವಾಗತ ಮಾಡಿದ್ದಾರೆ. ರಾಜಕೀಯ ಶುದ್ಧೀಕರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದಾರೆ, ಭಕ್ತರ ಅಭಿಪ್ರಾಯ ಕೇಳಿಕೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಿದ್ದಾರೆ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ.
ಚುನಾವಣೆಗೆ ಸ್ಪರ್ಧೆ ಆಗಲಿಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ. ಅದನ್ನು ಪೂರ್ಣವಾಗಿ ನಾವು ಸ್ವಾಗತವನ್ನು ಮಾಡ್ತೇವೆ. ಮಠಾಧೀಶರು ಕೂಡ ಉತ್ತರ ಭಾರತದಂತೆ ಇವತ್ತು ಕರ್ನಾಟಕದಲ್ಲಿ ಕೂಡ ಮಠಾಧೀಶರು ಕೂಡ ರಾಜಕಾರಣ ಬರಬೇಕು ಅಂತ, ಅಲ್ಲಿರುವಂಥ ಅಶುದ್ಧಿಯನ್ನು ಶುದ್ಧ ಮಾಡಲಿಕ್ಕೆ ಪರಮ ಪೂಜ್ಯರು ಭಾಳ ಯೋಗ್ಯವಾಗಿರುವಂಥ ವ್ಯಕ್ತಿ ಅಂತ ನಾನು ಭಾವಿಸಿದ್ದೇನೆ. ಹೌದು, ಖಂಡಿತ ಆ ಭಾಗದಲ್ಲಿ ನಮ್ಮ ಒಟ್ಟು ಲಿಂಗಾಯತರಿಗೆ ಅನ್ಯಾಯ ಆಗಿರೋದು ಸತ್ಯ, ಅದರಲ್ಲಿ ಯಾವುದೇ ಮರೆಮಾಚುವಂಥದ್ದಿಲ್ಲ. ಆ ಭಾಗದಲ್ಲಿ ಭಾಳಷ್ಟು ಜನ ಭಕ್ತರು ನಮಗೂ ಕೂಡ ವ್ಯಕ್ತಿಗತವಾಗಿ ಕಾಶಿಯಾಗಿ ಈ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ತುಳಿತಕ್ಕೊಳಗಾಗಿದೆ ಬಹಳ ಮುಕ್ತವಾಗಿ ಹೇಳಿದ್ದಾರೆ. ಅದನ್ನು ಬುದ್ಧಿಯವರು ಹೇಳಿದ್ರು, ಅದರಲ್ಲಿ ಯಾವುದೇ ರೀತಿ ಇದನ್ನಿಲ್ಲ, ಸತ್ಯ ಮಾತ್ರ ಅದು ಬುದ್ಧಿಯವರು ಹೇಳಿರುವಂಥದ್ದು. ಚುನಾವಣೆಗೆ ಸ್ಪರ್ಧೆ ಆಗಲಿಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ. ಅದನ್ನು ಪೂರ್ಣವಾಗಿ ನಾವು ಸ್ವಾಗತವನ್ನು ಮಾಡ್ತೇವೆ.
ಆ, ಮಠಾಧೀಶರು ಕೂಡ ಉತ್ತರ ಭಾರತದಂತೆ ಇವತ್ತು ಕರ್ನಾಟಕದಲ್ಲಿ ಕೂಡ ಮಠಾಧೀಶರು ಕೂಡ ರಾಜಕಾರಣ ಬರಬೇಕು, ಅಲ್ಲಿರುವಂಥ ಅಶುದ್ಧಿಯನ್ನು ಶುದ್ಧ ಮಾಡಿ.